ಪ್ರತಿಯೊಬ್ಬರೂ ಮನೆಯಲ್ಲಿ ಕಳಸ ಇಟ್ಟು ಪೂಜೆ ಮಾಡುವಾಗ ತಿಳಿದಿರಬೇಕಾದ ಕೆಲವು ಮುಖ್ಯ ವಿಷಯಗಳ ಬಗ್ಗೆ ಇವತ್ತು ಹೇಳ್ತೀನಿ. ಕೆಲವರು ಮನೆ ದೇವರ ಹೆಸರಿನಲ್ಲಿ ಕಳಸ ಇಡ್ತಾರೆ, ಇನ್ನು ಕೆಲವರು ಲಕ್ಷ್ಮಿ ಕಳಸ ಇಡ್ತಾರೆ. ಆದ್ರೆ ಒಂದು ವಿಷಯ ಗಮನಿಸಿ, ಕಳಸ ಅಂದ್ರೆ ಅದು ತಾಯಿ ಮಹಾಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಕಳಸ ಇಡುವಾಗ ತುಂಬಾ ಎಚ್ಚರಿಕೆ ಬೇಕು. ಮೊದಲಿಗೆ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲಿರಲಿ ಎಂದು ಬಯಸಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಲಕ್ಷ್ಮೀ ನಾರಾಯಣಾಯ ಎಂದು ಬರೆಯಿರಿ. ಈಗ ಕಳಸದ ಬಗ್ಗೆ ತಿಳಿಯೋಣ. ಕಳಸಕ್ಕೆ ಸ್ಟೀಲ್ ಅಥವಾ ಬೆಳ್ಳಿ ಕೋಟಿಂಗ್ ಮಾಡಿದ ಆರ್ಟಿಫಿಷಿಯಲ್ ಚೊಂಬು ಬಳಸಬೇಡಿ. ತಾಮ್ರ, ಹಿತ್ತಾಳೆ ಅಥವಾ ಬೆಳ್ಳಿ ಚೊಂಬುಗಳು ಶ್ರೇಷ್ಠ. ನಿಮ್ಮ ಶಕ್ತಿ ಮತ್ತು ಅನುಕೂಲಕ್ಕೆ ತಕ್ಕಂತೆ ಆಯ್ಕೆ ಮಾಡಿ ಪೂಜಿಸಿ. ನಿಮ್ಮ ಮನೆಯ ಹಿರಿಯರು ಹೇಗೆ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡ್ತಿದ್ರೋ ಅದೇ ರೀತಿ ಮಾಡೋದು ಉತ್ತಮ. ಕೆಲವರು ಮನೆ ದೇವರ ಕಳಸ, ಲಕ್ಷ್ಮಿ ಕಳಸ, ಕಾಯಿ ಕಳಸ, ಎಲೆ ಕಳಸ ಹೀಗೆ ತಮ್ಮ ಸಂಪ್ರದಾಯದಂತೆ ಇಟ್ಟಾರೆ. ಲಕ್ಷ್ಮಿ ಕಳಸ ಇಟ್ಟಿದ್ರೆ ಚೊಂಬಿಗೆ ಮಾಂಗಲ್ಯ ಕಟ್ಟೋದು ಒಳ್ಳೆಯದು. ಇಲ್ಲದಿದ್ರೆ ಅರಿಶಿನದ ಕೊಂಬನ್ನಾದರೂ ಕಟ್ಟಿ. ಕಳಸವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬೇಡಿ. ಒಂದು ತಟೆಗೆ ಮೂರು ಅಥವಾ ಐದು ಹಿಡಿ ಅಕ್ಕಿ ಹಾಕಿ ಮೇಲೆ ಅರಿಶಿನ ಕುಂಕುಮ ಹಚ್ಚಿ ಉಂಗುರದ ಬೆರಳಿನಿಂದ ಅಷ್ಟದಳ ಕಮಲ ಬಿಡಿಸಿ ಅದರ ಮೇಲೆ ಕಳಸ ಸ್ಥಾಪಿಸಿ. ಇದು ತುಂಬಾ ಶ್ರೇಷ್ಠ. ಕಳಸಕ್ಕೆ ಇಡೋ ತೆಂಗಿನಕಾಯಿ ಆರಿಸುವಾಗ ಗಮನ ಬೇಕು. ಚುಟ್ಟು ಇರುವ ಕಣ್ಣು ಕಾಣದ ತೆಂಗಿನಕಾಯಿ ಆಯ್ಕೆ ಮಾಡಿ. ವೀಳ್ಯದೆಲೆ ಅಥವಾ ಮಾವಿನ ಎಲೆ ಇಡಬಹುದು. ಆದ್ರೆ ಎಲೆಗಳು ಹರಿದಿಲ್ಲದೆ ತೂತಿಲ್ಲದೆ ಒಂದೇ ಗಾತ್ರದಲ್ಲಿರಲಿ. ಕಳಸದ ನೀರು ತೆಂಗಿನಕಾಯಿಗೆ ತಾಕುವಂತೆ ಇರಲಿ. ಆದ್ರೆ ಚೊಂಬಿನಿಂದ ಚೆಲ್ಲದಂತೆ ಎಚ್ಚರಿಕೆ ವಹಿಸಿ. ಚೊಂಬು ಶುದ್ಧವಾಗಿರಲಿ. ಅದಕ್ಕೆ ಅರಿಶಿನ ಕುಂಕುಮ ಗಂಧ ಹಚ್ಚಿ ಶುದ್ಧ ನೀರು ತುಂಬಿ. ನೀರಿಗೆ ಒಂದು ಚಿಟಿಕೆ ಅರಿಶಿನ ಕುಂಕುಮ, ಒಂದು ಹೂವು, ಒಂದು ನಾಣ್ಯ, ತಾಮ್ರ, ಬೆಳ್ಳಿ ಅಥವಾ ಸಾಮಾನ್ಯ ನಾಣ್ಯ ಆದರೂ ಸರಿ ಹಾಕಿ. ಇದು ಪ್ರಾಣದ ಪ್ರತೀಕ. ಕೆಲವರು ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ ಹಾಕ್ತಾರೆ. ಆದ್ರೆ ಹಬ್ಬ ಹರಿದಿನಗಳಲ್ಲಿ ಹಾಕಿದ್ರೆ ಸಾಕು. ಕಳಸ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಪದೇ ಪದೇ ಮುಟ್ಟಬೇಡಿ. ಹೂವು ಸರಿ ಮಾಡೋದು ತಪ್ಪಿಸಿ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ಪವಿತ್ರ ಹಬ್ಬದ ದಿನಗಳಲ್ಲಿ ಕಳಸ ಕದಲಿಸಬೇಡಿ. ಒಂದು ದಿನ ಮೊದಲೇ ತೆಗೆದು ಸ್ವಚ್ಛಗೊಳಿಸಿ. ಈ ದಿನಗಳಲ್ಲಿ ಸ್ಥಾಪನೆ ಮಾಡಿದ್ರೆ ಮನೆಗೆ ಶುಭವಾಗುತ್ತೆ. ಕಳಸ ತೆಗೆಯುವಾಗ ಮೂರು ಬಾರಿ ಬಲಕ್ಕೆ ಸರಿಸಿ ನಂತರ ತೆಗೆಯಿರಿ. ತೆಗೆದ ನೀರನ್ನು ತೆಂಗಿನ ಮರ ಅಥವಾ ತುಳಸಿ ಗಿಡಕ್ಕೆ ಹಾಕಿ. ಯಾರೂ ತುಳಿಯದಂತೆ ಎಚ್ಚರಿಕೆ ವಹಿಸಿ. ಈ ನಿಯಮಗಳನ್ನು ಪಾಲಿಸಿ ಕಳಸ ಇಟ್ಟರೆ ಮಹಾಲಕ್ಷ್ಮಿ ತಾಯಿ ಮನೆಯಲ್ಲೇ ಇದ್ದು ಸಂಪತ್ತು, ಸಮೃದ್ಧಿ, ಆರೋಗ್ಯ, ಭಾಗ್ಯ ಕೊಡ್ತಾಳೆ. ನಿಮಗೆ ಅಷ್ಟೈಶ್ವರ್ಯ ಲಭಿಸುತ್ತೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದ್ರೆ ಲೈಕ್ ಮಾಡೋದು ಮರೆಯಬೇಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.